ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓ ಮೈ ಗಾಡ್, ನನಗೂ ಈ ಥರ ವಿಡಿಯೋ ಮಾಡೋಕ್ಕೆ ಡೇ ಬರುತ್ತೆ ಅಂತ ನಾನು ನಿಜ ಅಂದ್ಕೊಂಡಿರಲಿಲ್ಲ. ಯಾಕೆ ಅಂತ ಹೇಳೋದಾದರೆ ಕೊನೆವರೆಗೂ ನೋಡೋರಿಗೆ ಮಾತ್ರ ವಿಡಿಯೋ ಅರ್ಥ ಆಗುತ್ತೆ. ಸುಮ್ಮನೆ ಅರ್ಧಂಬರ್ಧ ನೋಡಿ ಕಮೆಂಟ್ ಮಾಡೋರಿಗೆ ನಾನು ಏನೂ ಹೇಳೋಕ್ಕಾಗೋದಿಲ್ಲ. ಸೊ ಮೊನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಲೈಕ್ ಮಾತಾಡದೇ ಇರೋ ಮಾತುಗಳನ್ನು ಆಡಿದಾಗ ಆ್ಯಸ್ ಎ ಚಿಕ್ಕ ಯೂಟ್ಯೂಬರ್ ಆಗಿ ನನಗೆ ತುಂಬಾ ಹರ್ಟ್ ಆಯಿತು. ಸೊ ಚಿಕ್ಕ ಯೂಟ್ಯೂಬರಿಂದನೇ ದೊಡ್ಡ ಯೂಟ್ಯೂಬರ್ಸ್ಗಳು ಆಗೋದು, ಅದನ್ನು ಯಾವತ್ತಿಗೂ ಮರಿಬಾರ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ವಿಶೇಷವಾಗಿ ನಾನಿವತ್ತೊಂದು ಒಬ್ಬರ ಬಗ್ಗೆ ನಿಮಗೆ ಹೇಳಬೇಕು. ಎಷ್ಟೊಂದು ಜನ ಏನೋ ವಿಡಿಯೋ ಮಾಡಿ ಹಾಕಿದ್ದಾರೆ ಅಂತ ಹೇಳಿ ಆಳಿಗೊಂದೊಂದು ಕಲ್ಲು ಅಂತಾರಲ್ಲ, ಹಂಗೆ ಹಾಕ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆನೇ ಹೇಳ್ತೀನಿ. ಸೊ ದಯವಿಟ್ಟು ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸೊ ಯಾರೆಲ್ಲ ಆ ಚೇಳಗಳು, ನಿನ್ನೆ ನಾನು ವಿಡಿಯೋ ಹಾಕಿದ್ನಲ್ಲ, ಚೇಳಗಳು ಇವತ್ತು ನನಗೆ ಬಂದು ಕಮೆಂಟ್ ಹಾಕಬೇಕು, ಓಕೆನಾ? ಏನಪ್ಪ ವಿಷಯ ಅಂತ ಅಂದರೆ, ನಿನ್ನೆ ವಿಡಿಯೋದಲ್ಲಿ ತುಂಬ ಜನ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ದಯವಿಟ್ಟು ಅನ್ಕೋಬೇಡಿ. ತುಂಬ ಜನ ಕಮೆಂಟು, ಒಂದೇ ಒಂದು ಸೆಕೆಂಡ್ ಕಾಲ್ ಬರ್ತದೆ, ಒಂದೇ ಕಾಲ್ ಬಂತು. ಹಾಗಾಗಿ ಯಾರೋ ತುಂಬ ಜನ ಕಮೆಂಟು, ಓಕೆ, ಕೆಲವರೆಲ್ಲ ಕೆಟ್ಟ ಕಮೆಂಟ್ ಮಾಡಿದವ್ರಿಗೆ ನಾನು ನಿನ್ನೆ ವಿಡಿಯೋದಲ್ಲೇ ಉತ್ತರ ಕೊಟ್ಟಿದ್ದೀನಿ. ಒಂದು ವಿಚಾರ ಕ್ಲಾರಿಟಿ ಕೊಡ್ತೀನಿ ನಾನು ಯಾಕೆ ವಾಯ್ಸ್ ರೈಸ್ ಮಾಡಿದೆ ಅಂತ ತುಂಬ ಜನ ನಿಮ್ಗೆ ಯಾಕೆ ಬೇಕು, ನಿಮ್ಗೆ ಯಾಕೆ ಬೇಕು, ಅವ್ರ ಜಗಳ ನೀವು ಮಜಾ ತಗೋತಾ ಇದ್ದೀರಾ ನಿಮ್ಮ ವ್ಯೂಸ್ಗೋಸ್ಕರ, ಅದರ ಅವಶ್ಯಕತೆಯೇ ಇಲ್ಲ. ನನಗೆ ಟ್ರಿಗರ್ ಆಗಿರೋ ಪಾಯಿಂಟ್ ಎರಡೇ ವಿಚಾರ. ಒಂದು, ಚಿಕ್ಕ ಯೂಟ್ಯೂಬರ್ ಅಂದಾಗ ಅವರ ಹೆಸರೇಳಿ ಹೇಳಿಲ್ಲ ಆಯಿತಾ. ಚಿಕ್ಕ ಯೂಟ್ಯೂಬರ್ ಅಂದರೆ ನಾನು ಬರ್ತೀನಿ ಆ್ಯಸ್ ಎ ಚಿಕ್ಕ ಯೂಟ್ಯೂಬರ್, ಅದಕ್ಕೋಸ್ಕರ ವಾಯ್ಸ್ ರೈಸ್ ಮಾಡಬೇಕು ಅಂತ ಅನ್ನಿಸ್ತು. ಮತ್ತೊಂದು ಏನಂತಂದರೆ, ತಪ್ಪು ಆಗುತ್ತೆ, ಮನುಷ್ಯ ಅಂದಮೇಲೆ ತಪ್ಪು ಮಾಡದೇ ಇರೋನು ಯಾರೂ ಇಲ್ಲ. ಈವನ್ ನಾನು ಸಣ್ಣ ಪುಟ್ಟ ತಪ್ಪು ಮಾಡಿರಬಹುದು. ತಪ್ಪು ಮಾಡಿದ ಮೇಲೆ ಅದನ್ನು ಒಪ್ಕೊಳ್ಳೋ, ಅಕ್ಸೆಪ್ಟ್ ಮಾಡ್ಕೊಳ್ಳೋ ಗುಣ ಇರಬೇಕು. ಅದಿದ್ದಿದ್ರೆ ಇವತ್ತು ಇಷ್ಟರ ಮಟ್ಟಿಗೆ ಆಗ್ತಾನೇ ಇರಲಿಲ್ಲ. ಇನ್ನೊಂದು ಟ್ರಿಗರ್ ಪಾಯಿಂಟ್ ಅಂದರೆ, ಮಕ್ಕಳು ಮನೆಯವರು ಅಂತ ಬಂದಾಗ ಯೂಟ್ಯೂಬು ನಿಮ್ಮ ಫ್ಯಾಷನಿಗೆ ಮಾಡ್ತಾ ಇರ್ತೀರ. ನಿಮ್ಮ ಮನೆಯವ್ರು ಹೇಳಿದ್ರಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡು ಅಂತ? ಇಲ್ಲ ಅಲ್ವಾ? ಮನೆಯವ್ರನ್ನ ಯಾಕೆ ಕರ್ಕೊಬಂದ್ರಿ? ನಂಗೆ ಇವೆರಡು ಪಾಯಿಂಟ್ ಟ್ರಿಗರ್ ಅನ್ನಿಸ್ತು, ನಾನು ವಿಡಿಯೋ ಮಾಡಿದೆ. ಇದರಲ್ಲಿ ತಪ್ಪಿದರೆ ನೀವು ಕಮೆಂಟ್ ಮಾಡ್ಬೋದು. ಆಮೇಲೆ ಇವತ್ತೊಂದು ಯಾಕೆ ನಾನು ಅವ್ರ ಬಗ್ಗೆ ಇನ್ಸ್ಪಿರೇಷನಲ್ ಆಗಿ ಹೇಳಬೇಕು ಅಂತಂದರೆ, ಕೆಳಗಡೆ ಬಿದ್ದವ್ರಿಗೆ ಆಲ್ಗೊಂದೊಂದು ಕಲ್ಲು ಅಂತ ಹೇಳ್ತಾರೆ. ಆ ಥರ ತುಂಬ ಜನ ಬಂದ್ಬಿಟ್ಟು ಅವ್ರ ಮನೆತನದ ಬಗ್ಗೆ, ಅವ್ರ ಮನೆಯವ್ರ ಬಗ್ಗೆ. ದಯವಿಟ್ಟು ನಾನು ಎಷ್ಟೋ ಕಮೆಂಟ್ಗಳನ್ನು ರಿಮೂವ್ ಮಾಡಿಬಿಟ್ಟಿದ್ದೀನಿ ನೋಡಿ. ಕೆಳಗಡೆ ಬಿದ್ದಿದ್ದಾರೆ ಹೌದು, ಹಾಗಂತ ಎಲ್ಲರೂ ಹೋಗಿ ಕಲ್ಲು ಹಾಕಿದ್ರೆ ಏನಾಗುತ್ತೆ? ಅವ್ರು ಇನ್ನೂ ಕುಸ್ತೋಗ್ತಾರೆ. ಬೇಡ, ಅವ್ರನ್ನ ಎತ್ತೋ ಪ್ರಯತ್ನ. ನಾನಿವಾಗ ವಾಯ್ಸ್ ರೈಸ್ ಮಾಡೋಕ್ಕೆ ಕಾರಣನೂ ಅದೇನೆ. ಯಾಕಂದರೆ ಬೆಳೆದಿರೋ ಯೂಟ್ಯೂಬರು ಹೆಂಗಿರಬೇಕು, ಸ್ವಲ್ಪ ರೆಸ್ಪೆಕ್ಟು. ಏ ನೋಡಿದ ತಕ್ಷಣ ಏ ಇವರಪ್ಪ, ಏ ಸೂಪರಪ್ಪ, ಇವ್ರ ವಿಡಿಯೋ ನೋಡಬೇಕಪ್ಪ ಅಂತ ಅನ್ನಿಸ್ಬೇಕು. ಅದು ಬಿಟ್ಬಿಟ್ಟು ನನ್ನಿಂದನೇ ಎಲ್ಲ, ನಾನಿಲ್ಲ ಅಂದರೆ ಯೂಟ್ಯೂಬೇ ಇಲ್ಲ, ಯೂಟ್ಯೂಬ್ಗೆಲ್ಲ ನಾನೇ ರಾಣಿ, ನಾನಿಲ್ಲ ಅಂದರೆ ಯೂಟ್ಯೂಬ್ ಇಲ್ಲ, ಬೇಡ, ಅದು ಶೋಭೆ ಅಲ್ಲ, ನನಗದು ಇಷ್ಟ ಆಗಲಿಲ್ಲ. ಸೊ ನಾನು ಇವತ್ತು ವಿಡಿಯೋದಲ್ಲಿ ಯಾಕೆ ಇನ್ಸ್ಪಿರೇಷನ್ ಆಗಿ ಮಾತಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ, ತುಂಬ ಜನ ಅವ್ರ ವಾಯ್ಸ್ ಬಗ್ಗೆ, ಅವ್ರ ಮನೆಯವ್ರ ಬಗ್ಗೆ ತುಂಬ ಡೀಪಾಗೆಲ್ಲ ಕಮೆಂಟ್ ಮಾಡಿದ್ದಾರೆ. ಕೆಲವೊಂದನ್ನು ನಾನು ರಿಮೂವ್ ಮಾಡಿದ್ದೀನಿ, ಕೆಲವೊಂದನ್ನು ಮಾಡೋಕ್ಕಾಗಲಿಲ್ಲ. ನಂಗೆ ಅಷ್ಟು ಫ್ಲೋ ಇದೆ ಕಮೆಂಟ್ಗಳದ್ದು. ಹಾಗಾಗಿ ಒಂದು ವಿಚಾರ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಸಂಸಾರ ಅಂದರೆ ಜಗಳ ಇಲ್ಲದೆ ಇರೋ ಮನೆ ಯಾವುದೂ ಇಲ್ಲ. ನಾನು ಅವ್ರಿಗೆ ನಿಜವಾಗ್ಲೂ ಕೈ ಮುಗಿದು ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ಪುಟ್ ಪುಟಾಣಿ ಮಕ್ಕಳನ್ನ ಹಾಕ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂದರೆ ಲಿಟ್ರಲಿ she was great. ಎಲ್ಲೋ ಇದ್ದಾರೆ ಅವರು. ಇನ್ನು ನಾವೇನೇ ಮನೆ ಕೆಲಸ ಆಯಿತು, ಯೂಟ್ಯೂಬ್ ಆಯಿತು, ಇಷ್ಟರಲ್ಲೇ ಇದ್ದೀವಿ. ಬಟ್ ಅವರು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಇನ್ಸ್ಪಿರೇಷನ್ ಆಗಿದ್ದಾರೆ. ಬಿಸ್ನೆಸ್ ಮಾಡಿ ಮಕ್ಕಳನ್ನ ಬರೀ ಇವಾಗ ಮಗು ಹುಟ್ಟಿದ ತಕ್ಷಣವೇ ನಾವೇನು ಮಾಡ್ತೀವಿ, ಮಗು ಬಗ್ಗೆ ಕಾಳಜಿ ತೋರಿಸ್ಬೇಕು, ಆ ಮದರ್ಹುಡ್ ಎಂಜಾಯ್ ಮಾಡಬೇಕು, ಈ ಥರ ಥಿಂಕ್ ಮಾಡ್ತೀವಿ. ಬಟ್ ಅವರ ಪರಿಸ್ಥಿತಿಗೆ ಮೇ ಬಿ ಅವ್ರು ಕೆಲಸ ಮಾಡೋ ಪರಿಸ್ಥಿತಿ ಇದೆಯೇನೋ, ಅವ್ರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. Really hats off to you sister. ನಾನು ನಿಜವಾಗ್ಲೂ ನಾನು ಅಲ್ಲೂ ಅಷ್ಟೇ ಹೇಳಿದ್ದು, ನಾನು ಇವಳು ಅವಳು ಮಾತಾಡೋಕೆ ನಂಗೆ ನಿಜ ಇಷ್ಟ ಇರಲಿಲ್ಲ. ಯಾಕೆ ಟ್ರಿಗರ್ ಆಯಿತು, ಯೂಟ್ಯೂಬರ್ಸ್ ಅಂದಿದ್ದಕ್ಕೆ ನಂಗೆ ಟ್ರಿಗರ್ ಆಯಿತು. ಸೊ ನಾನು ಏಕವಚನದಲ್ಲಿ ಮಾತಾಡಿದೆ. ಅದು ಬಿಟ್ಟರೆ ಲಿಟ್ರಲಿ ನಿಮ್ಮ ಬಗ್ಗೆ ನಂಗೆ ತುಂಬ ರೆಸ್ಪೆಕ್ಟ್ ಇದೆ. ಬಟ್ ಇನ್ನೊಂದು ವಿಚಾರ ಏನಂದರೆ, ಆ ಎಣ್ಣ ಅಂಥ ಗಂಡ ನಿಜವಾಗ್ಲೂ ಎಲ್ರಿಗೂ ಸಿಗಬೇಕು ಗೊತ್ತಾ? ಏನೇ ಆಗಿರಲಿ ಹೆಂಡತಿ ಪರ ನಿಂತ್ಕೊಂಡು ಹೆಂಡತಿಗೆ ಸಪೋರ್ಟ್ ಮಾಡ್ತಾರಲ್ಲ, ಅದು ಕೆಟ್ಟದ್ದಾಗಲಿ ಒಳ್ಳೇದಾಗಲಿ, ಗ್ರೇಟ್ ಬ್ರದರ್, ನೀವು ನಿಜ ಗ್ರೇಟ್. ಈ ವಿಚಾರದ ಬಗ್ಗೆ ನಾನು ಯಾಕೆ ಗ್ರೇಟ್ ಅಂತ ಇದ್ದೀನಿ, ಇವಾಗ ಚೇಳಗಳೇ ಇವಾಗ ಕಮೆಂಟ್ ಮಾಡಿ. ನಿನ್ನೆ ಜಸ್ಟ್ ಯೂಟ್ಯೂಬರ್, ಚಿಕ್ಕ ಯೂಟ್ಯೂಬರ್ ಅಂದಿದ್ದಕ್ಕೆ ನಂಗೆ ಹರ್ಟ್ ಆಯಿತು, ನಾನು ವೀಡಿಯೋ ಮಾಡಿದ್ದೀನಿ. ಇವತ್ತು ಇನ್ಸ್ಪಿರೇಷನ್ ಆಗಿ ಇವ್ರನ್ನ ಹೊಗಳ್ಬೇಕು ಅಂತ ನನಗೆ ಯಾವ ಇಂಟೆನ್ಷನ್ ಇಲ್ಲ. ಬಟ್ ನಾನು ಅವ್ರ ವಿಡಿಯೋ ಒಂದು 2-3 ವಿಡಿಯೋ ನೋಡಿದಾಗ ಲಿಟ್ರಲಿ ಹ್ಯಾಟ್ಸ್ ಆಫ್ ಗೊತ್ತಾ? ಅಷ್ಟು ಕೆಲಸ ಮಾಡಿ ಬಿಸ್ನೆಸ್ಸು, ಪಾಪ ನಿದ್ದೆ ಇಲ್ಲದೆ ದಿನಗಳು, ರಿಯಲಿ ಗ್ರೇಟ್ ಗೊತ್ತಾ? ಅಂಥವ್ರು ಇವಾಗ ಕೆಳಗಡೆ ಬಿದ್ದಿದ್ದಾರೆ. ಹಾಗಂತ ಯಾರ್ಯಾರು ಚಾನಲ್, ಇವಾಗ ನನ್ನ ಚಾನಲ್ಗೆ ಬಂದು ತುಂಬ ಜನ ಕಮೆಂಟ್, ಅದು ಫೇಕಾ ರಿಯಲ್ಲ ನಂಗೆ ಗೊತ್ತಿಲ್ಲ. ಅವ್ರ ಚೇಳಗಳೊಂದು 4-5 ಜನ ಬಂದು ನನಗೆ ಕಮೆಂಟ್ ಮಾಡಿದರು. ಒಬ್ಬರು ಮಾತ್ರ ವಲ್ಗರ್ ಅಂದರೆ ವಲ್ಗರ್. ನಾ ಅವಾಗ ಅಂದ್ಕೊಂಡೆ ಇಂಥ ವಲ್ಗರ್ಗಳೇ ಅಂಥ ವಲ್ಗರ್ಗೆ ಸಪೋರ್ಟ್ ಮಾಡ್ತಾರೆ ಅಂತ. ವಲ್ಗರ್ ಅಂದರೆ ಅದಕ್ಕೂ ಕಮೆಂಟ್ ಮಾಡಿದರು, ವಲ್ಗರ್ ಅಂದರೆ ಕೆಟ್ಟ ಪದ ಅಲ್ವಾ ಅಕ್ಕ, ನೀವು ಯೂಸ್ ಮಾಡಿಲ್ವಾ ವಲ್ಗರ್, ಗಲೀಜು ಗಲೀಜು ನೀನೇನಂತೀರಾ?
ಕೆಟ್ಟ ಮಾತನ್ನು ಅವ್ರು ಮಾತಾಡ್ತಾರಲ್ಲ, ಹಂಗೆ ಬರಲ್ಲ ನನಗೆ. ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ ಸಿಸ್, ನಿಮಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಯಾರೋ ಒಬ್ಳು ಸಜೆಷನ್ ಕೊಡ್ತಾ ಇದ್ದಾಳೆ ಅಂದರೆ ತಗೊಳ್ಳಿ, ಜೀವನಕ್ಕೆ ಉದ್ಧಾರ ಆಗೋ ಹಂಗಿದ್ರೆ. ನನಗೂ ಸಜೆಷನ್ ಕೊಟ್ಟರೆ ನಾನು ತಗೋತೀನಿ. If in case ಅದು ನನ್ನ ಲೈಫ್ಗೆ ಏನೋ ಚೇಂಜಸ್ ಆಗುತ್ತೆ ಅಂತ ಅಂದರೆ, ಯಾರ್ಯಾರೋ ಕೊಡೋ ಸಜೆಷನೆಲ್ಲ ನಾನು ಯಾಕೆ ತಗೊಳ್ಳಿ, ನನಗೆ ಯೂಸ್ ಆದರೆ ನಾನು ತಗೋತೀನಿ, ಆಯಿತಾ? ಇದರಲ್ಲಿ ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ. ಮೊಸಳೆ ಯೂಶ್ವಲಿ ಮಾಂಸ ಎಲ್ಲ ತಿನ್ನುತ್ತಲ್ಲ, ತಿಂದಾಗ ಬಾಯಿ ತಕ್ಕೊಂಡು ಮಲ್ಕೊಳ್ಳುತ್ತೆ. ಆವಾಗ ಪಕ್ಷಿಗಳು ಆರಾಮಾಗಿ ಹೋಗಿ ಆ ಮಾಂಸ ಎಲ್ಲ ಕಿತ್ತು ಕಿತ್ತು ತಿಂತಾ ಇರುತ್ತೆ. ಆದರೆ ಮೊಸಳೆಗೇನು, ಅದರ ಬಾಯಿ ಕ್ಲೀನ್ ಆಗಬೇಕು, ಹಲ್ಲಲ್ಲೆಲ್ಲ ಸಿಕ್ಕಾಕೊಬಿಡುತ್ತೆ, ಹುಳ್ಕಲ್ಲಾಗತ್ತೆ, ಮತ್ತು ತಿನ್ನೋಕ್ಕಾಗೋದಿಲ್ಲ. ಅದೇ ಹಕ್ಕಿಗಳು ಬಂದು ಅದನ್ನೆಲ್ಲ ತೆಗೆದಾಗ ಹಲ್ಲುಗಳು ಕ್ಲೀನ್ ಆಗುತ್ತೆ, ಮತ್ತೆ ಅದು ಹೋಗಿ ಬೇಟೆ ಆಡ್ಬೋದು. ಜಸ್ಟ್ ಕತೆ. ಆಮೇಲೆ ಒಂದು ಸತಿ ಪಕ್ಷಿ ಮತ್ತು ಒಂದು ಜಿಂಕೆ ಎದುರು ಬದುರು ಆಗಿ ಮಾತಾಡ್ತಾರೆ. ಏನಂತ, ಮೊಸಳೆ ತುಂಬ ಒಳ್ಳೆಯದು ಗೊತ್ತಾ, ನಮಗೆಲ್ಲ ಆಹಾರ ಕೊಡ್ತಾ ಇದೆ ಅಂತ ಹೇಳಿ ಪಕ್ಷಿ ಹೇಳುತ್ತೆ. ಅದೇ ಜಿಂಕೆ ಹೇಳುತ್ತೆ, ಅಯ್ಯೋ ಹೋದ ವಾರನೇ ನನ್ನ ಮಗುನ ಹೊಟ್ಟೆಗೆ ಹಾಕೋಬಿಡ್ತು, ಅದು ಸರಿ ಇಲ್ಲ ಅಂತ. ಆವಾಗ ಪಕ್ಷಿ ಹೇಳುತ್ತೆ, ಹೇ ಇಲ್ಲ ಇಲ್ಲ ಇಲ್ಲ, ನೀನು ಹೇಳ್ತಿರೋದು ತಪ್ಪು, ಅದು ತುಂಬ ಒಳ್ಳೆಯದು, ನಮಗೆಲ್ಲ ಆಹಾರ ಕೊಡ್ತಾ ಇದೆ, ನಾವು ಆಹಾರಕ್ಕೋಸ್ಕರ ಎಷ್ಟೋ ಊರುಗಳು ದೇಶಗಳು ಬಿಟ್ಟು ಹೋಗಬೇಕಿತ್ತು, ಇದು ನೋಡಿದ್ರೆ ನಮ್ಗೆ ಇಲ್ಲೇ ಆಹಾರ ಕೊಡ್ತಾ ಇದೆ, ಎಷ್ಟು ಒಳ್ಳೆ ಮೊಸಳೆ ಅಂತ. ಒಬ್ಬರು ನೋಡಿ ಅದರ ಹಲ್ಲು ಕ್ಲೀನ್ ಆಗಬೇಕು, ಅದು ಬಾಯಿ ಓಪನ್ ಆಗಿತ್ತು, ಅದು ಇನ್ಯಾರಿಗೋ ಜೀವನ ಆಯಿತು. ಇಷ್ಟೇ. ಆ ಮೊಸಳೆ ಯಾರು, ಜಿಂಕೆ ಯಾರು, ನಾ ಎಕ್ಸ್ಪ್ಲೇನ್ ಮಾಡೋದಿಲ್ಲ. ನಾವು ಯಾರ ಬಾಯಿಗೂ ಸಿಕ್ಕಾಕೊಳ್ದೇ ಇರೋ ಥರ ಜೀವನ ಮಾಡಬೇಕು. ಆ್ಯಕ್ಚುಲಿ ಹೇಳಬೇಕಂತಂದರೆ ಮಾತಾಡಲಿ ಒಳ್ಳೆ ರೀತಿಯಾಗಿ. ಇವತ್ತು ಇಂಥವ್ರ ವಿಡಿಯೋ ನೋಡಿದೆ, ನಂಗೆ ತುಂಬ ಇನ್ಸ್ಪಿರೇಷನ್ ಆಯ್ತಪ್ಪ, ಇಂಥವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಅನ್ಬೇಕು. ಅದು ಬಿಟ್ಟು ಯಪ್ಪ ಇಂಥವ್ರ ಏನಕ್ಕಾದರೂ ಇವ್ರಿಗೆ ಸಬ್ಸ್ಕ್ರಿಪ್ಷನ್ ಅನ್ನೋ ದೇವ್ರೇ ಅಂತ ಹೇಳಿ ಅಂದ್ಕೊಳ್ಳೋ ಥರ ಮಾಡ್ಕೋಬೇಡಿ. ರಿಯಲಿ ರಿಯಲಿ ನಿಮ್ಮ ವರ್ಕ್ ಬಗ್ಗೆ ನಂಗೆ ದೂಸರಾ ಮಾತೇ ಇಲ್ಲ ಸಿಸ್. ಹ್ಯಾಟ್ಸ್ ಆಫ್. ನಾನು ಎಷ್ಟು ಸತಿ ಹೇಳ್ಬಿಟ್ಟಿದ್ದೀನೋ ಹ್ಯಾಟ್ಸ್ ಆಫ್. ಯಾಕಂದರೆ ಆ ಅಣ್ಣನೂ ಅಷ್ಟೇ, ನಾನು ಎಲ್ಲೂ ಹೆಸರಿಟ್ಟಾಗಲಿ ಅವರು ಇವರು ನಾನು ಎಲ್ಲೂ ಮಾತಾಡಿಲ್ಲ ಅವರಿಗೆ. I respect a lot. ಯಾಕಂದರೆ ಒಬ್ಳು ಹೆಂಡತಿ ತಪ್ಪು ಮಾಡಲಿ ಸರಿ ಮಾಡಲಿ ಅವರು ಸಪೋರ್ಟ್ ಮಾಡ್ತಿದ್ದಾರೆ. ಬಟ್ ಅದೇ ಅವರು ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದಿತ್ತು, ಅದು ಸಾರಿ. ಸೊ ನಮ್ಮ ಒಂದು ಏನಪ್ಪ ನಮ್ದಿದು ಅಂದರೆ ಚಿಕ್ಕ ಯೂಟ್ಯೂಬರ್ಸ್ ಅಂದಿದ್ದಕ್ಕೆ ನಮಗೆ ಸಾರಿ ಕೇಳಿ. ಹಾಗಂತ ನನ್ನ ಹೆಸರು ಹೇಳಿ ಹೇಳಿ ಅಂತ ಹೇಳ್ತಾ ಇಲ್ಲ. ಯಾರೋ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂತ ಹೇಳಿದ್ದೀರಲ್ಲ, ಯಾರು ಧ್ವನಿ ಎತ್ತಿದ್ರೋ ಇಲ್ಲೋ, ಬಟ್ ನನಗೆ ನಾನೊಬ್ಳು ಯೂಟ್ಯೂಬರ್, ನಾನು ಮಾಡೋ ಕೆಲಸ ಯೂಟ್ಯೂಬ್ ಅನ್ನೋದು, ಈ ಕೆಲಸನ ನಾನು ತುಂಬ ರೆಸ್ಪೆಕ್ಟ್ ಮಾಡ್ತೀನಿ. ಸೊ ಆ ರೆಸ್ಪೆಕ್ಟ್ ಹೋದಾಗ ನನಗೆ ಸಹಿಸ್ಕೊಳಕ್ಕಾಗಲಿಲ್ಲ, ಹಾಗಾಗಿನೇ ನಾನು ವಿಡಿಯೋ ಮಾಡಿ ಹಾಕಿದ್ದು. ಸೊ ನೀವೆಲ್ಲ ಚಿಕ್ಕ ಯೂಟ್ಯೂಬರ್ಸ್ಗೆ ಸಾರಿ ಕೇಳಿದ್ರೆ ರಿಯಲಿ ನಾವು ವಿಡಿಯೋಸ್ ಎಲ್ಲ ಮಾಡೋದಿಲ್ಲ ಸಿಸ್. ಯಾಕಂದರೆ ನಮಗೂ ಪಾಪ ನಿಮ್ಮದೇ ಆದಂತಹ ಜೀವನ ಇದೆ, ನಿಮ್ಮದೇ ಲೈಫ್ ಸ್ಟೈಲ್, ನಿಮ್ಮದೇ ಒಂದು ಲೈಫ್ ಸ್ಟೈಲಲ್ಲಿ ಹೋಗ್ತಾ ಇರ್ತೀರ. ಬಟ್ ಈ ಥರ ಇನ್ಸಿಡೆಂಟ್ಸ್ ಆದಾಗ ಆದಷ್ಟು ಸಾರ್ಟ್ ಔಟ್ ಮಾಡ್ಕೊಳ್ಳೋಕ್ಕೆ ನೋಡಿ. ಆಮೇಲೆ ಒನ್ ಮೋರ್ ಥಿಂಗ್ ಹೇಳಬೇಕು ಅಂತಂದರೆ, ಸುಮ್ಮನೆ ನೀವು ಅದೆಲ್ಲ ಆಗೋದ್ಮೇಲೆ ಇದನ್ನು ಡ್ರ್ಯಾಗ್ ಮಾಡದಿರ ಅಲ್ಲಿಗೆ ಸ್ಟಾಪ್ ಮಾಡಿದ್ದಿದ್ರೆ ಇಷ್ಟು ದೊಡ್ಡದಾಗ್ತಿರ್ಲಿಲ್ಲ. ಮೇ ಬಿ ನೀವು ಮಾತಾಡಿರೋ ಕೆಲವೊಂದು ಮಾತುಗಳು ಬೇರೆಯವ್ರಿಗೂ ಹರ್ಟ್ ಆಗ್ತಿರ್ಲಿಲ್ಲ. ಸೊ ನಾನು ಅಷ್ಟೇ ಎಲ್ಲೂ ಅದು ತಪ್ಪು ಇದು ತಪ್ಪು ಅನ್ನೋದಕ್ಕಿಂತ ಆ ವಾಸ್ತವ ಏನಿದೆ ಅನ್ನೋದ್ರ ಬಗ್ಗೆನೇ ಮಾತಾಡಿದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಇನ್ನು ಮುಂದೆ ಅವ್ರ ಬಗ್ಗೆ ಅವ್ರ ಹೆಸರು ತೊಗೊಂಬಂದು ನನಗೆ ಕಮೆಂಟ್ ಮಾಡೋದು, ಅಕ್ಕ ಅವಳು ಹೀಗೆ ಬೇಡ, ನನಗೆ ಇದು ಇಷ್ಟ ಆಗೋದಿಲ್ಲ. ನೀವು ನನ್ನ ಚಾನಲಲ್ಲಿ ನೋಡಿದ್ರೆ ನನ್ನ ಆ ಥರದ್ದು ಒಂದೂ ಇಟ್ಕೊಳ್ಳೋದಿಲ್ಲ, ನಂಗೆ ಇಷ್ಟ ಆಗೋದಿಲ್ಲ. ಯಾಕಂದರೆ ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಇರುತ್ತೆ. ಸೆಲ್ಫ್ ರೆಸ್ಪೆಕ್ಟನ್ನು ಕಳ್ಕೊಂಡಾಗ ಮನುಷ್ಯ ಬದುಕಿದ್ದೂ ವೇಸ್ಟ್ ಆ ಥರ. ಸೊ ಒಬ್ಬರ ರೆಸ್ಪೆಕ್ಟನ್ನು ಕಳೆಯೋದು ಸುಲಭ ಅಲ್ಲ. ಬಟ್ ಗೊತ್ತು ಅವರು ತುಂಬ ರ್ಯಾಶ್, ಮೇ ಬಿ ಅವ್ರು ಬೆಳೆದಿರೋ ರೀತಿ ಹಂಗಿರ್ಬೋದು. ಸೊ ಒಂದೇ ದಿನದಲ್ಲಿ ಚೇಂಜ್ ಮಾಡ್ಕೊಳ್ಳಿ ಅಂದರೆ ಚೇಂಜ್ ಮಾಡ್ಕೊಳ್ಳೋಕ್ಕಾಗೋದು ಅಂಥದ್ದಲ್ಲ, ಆಯಿತಾ? ಕೆಲವೊಬ್ಬರಿಗೆ ಕೆಲವೊಂದು ಸಲ ಆ ರೀತಿ ಆಗತ್ತೆ. ಸೊ ಆದಾಗ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು, ಸೊ ನಾವೇನೂ ಕೇಳ್ತಾ ಇಲ್ಲ, ಈ ವಿಡಿಯೋ ನಿಮ್ಮವರೆಗೂ ತಲುಪಿದೆ ಅಂತ ಅನ್ಕೋತೀನಿ. ಜಸ್ಟ್ ಒಂದು ಸಾರಿ, ನೀವು ನನಗೂ ಹೇಳಬೇಡಿ, ಚಿಕ್ಕ ಯೂಟ್ಯೂಬರ್ಸ್ ಅಂತ ಹೇಳಿದ್ದಕ್ಕೆ I am really sorry ಅಂತ ಹೇಳಿ. ಡೆಫಿನೆಟ್ಲಿ ನೀವು ಇನ್ನೂ ಒಂದು ಸ್ಟೆಪ್ ಮೇಲೆ ಬರ್ತೀರಾ, ಕೆಳಗಂತೂ ಹೋಗಲ್ಲ. ನೀವು ಇನ್ನೂ ಇದನ್ನು ಡ್ರ್ಯಾಗ್ ಮಾಡಿದ್ರೆ ಇನ್ನೂ ಕೆಳಗೋಗ್ಬಿಡ್ತೀರಾ. So please stop this, okay? ನಮಗೂ ಯಾಕಂದರೆ ನೋಡಿ, ಕೆಲಸ ಕಾರ್ಯ ಬಿಟ್ಟು ವಿಡಿಯೋಗಳು ಮಾಡ್ಕೋತಾ, ಮೈ ಗಾಡ್, ನಮ್ಗೆ ತುಂಬ ಕೆಲಸ ಇದೆ. ವ್ಲಾಗಿಂಗ್ ಮಾಡಬೇಕು, ವ್ಲಾಗಿಂಗ್ ಲೈಫ್ ಸ್ಟೈಲ್ ವ್ಲಾಗರ್ಸ್ ಅಂದರೆ ಎಷ್ಟು ಕಷ್ಟ ಇರುತ್ತೆ. ಆಮೇಲೆ ನನಗೆ ಕೆಲವೊಬ್ಬರು ಕಮೆಂಟ್ ಮಾಡಿದರು, ಏನಪ್ಪ ಅಂತಂದರೆ, ಅಕ್ಕ ನಿಮ್ಮದು ಪೂಜೆ ವಿಡಿಯೋ ಮತ್ತು ಡೈಲಿ ವ್ಲಾಗ್ ಎಲ್ಲರೂ ಮಿಕ್ಸ್ ಆಗ್ತಾರೆ, ನಮಗೆ ಏನನ್ನು ರೆಕಗ್ನೈಸ್ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ. ಸೊ ಅಂಥವ್ರಿಗೆ ಆದಷ್ಟು ಬೇಗ ನಾನೊಂದು ಸಿಹಿ ಸುದ್ದಿನ ಕೊಡ್ತೀನಿ. Because ದೇವರ ಮಾಹಿತಿಗೆ ಅಂತ ಹೇಳಿನೇ ಒಂದು ಸಪ್ರೇಟ್ ಚಾನಲನ್ನು ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ. 1000+ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅದರಲ್ಲಿ. ಸೊ ಇನ್ನು ಮುಂದೆ ಆ ಚಾನಲಲ್ಲಿ ನಿಮಗೆ ದೈವಿಕ ಮಾಹಿತಿಗಳ ಬಗ್ಗೆ ವಿಡಿಯೋ ಬರುತ್ತೆ. ಸೊ ಆ ಚಾನಲ್ ನೇಮ್ ಏನು ಅಂತ ಹೇಳಿ ಆದಷ್ಟು ಬೇಗ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ, ನೋಡಿ. ಸೊ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಅಲ್ಲೇ ಕಮೆಂಟ್ ಮಾಡಿ, ಅಲ್ಲಿ ನೋಡಿ ಬಂದು ಇಲ್ಲಿ ಕಮೆಂಟ್ ಹಾಕ್ಬಿಡಿ. Because life style ನೋಡೋರೇ ಬೇರೆ ಇರ್ತಾರೆ, ಪೂಜೆಗಳನ್ನು ನೋಡೋರೇ ಬೇರೆ ಇರ್ತಾರೆ. ಆಮೇಲೆ ಇನ್ನೊಬ್ಬರು ಕಮೆಂಟ್ ಮಾಡಿದ್ರು, ಒಬ್ಬರು ಸಿಸ್ಟರು, ಅವರು ಒಬ್ಬರು ಯೂಟ್ಯೂಬರೇ. ಓಕೆ, ಯೂಟ್ಯೂಬರ್ ಅಂದಮೇಲೆ ಅವ್ರಿಗೆ ರೆಸ್ಪೆಕ್ಟ್ ಇಲ್ಲ ಅಲ್ಲ, ನೀವು ಯಾಕೆ ಮಾತಾಡಬೇಕು ಯೂಟ್ಯೂಬರ್ ಬಗ್ಗೆ ಅಂತ. ನೀವು ಚಿಕ್ಕ ಯೂಟ್ಯೂಬರ ದೊಡ್ಡ ಯೂಟ್ಯೂಬರ ಹೇಳಿ ಅಂದರೆ ನಿಮ್ಗೆ ಯಾಕೆ ಬೇಕು ಇವೆಲ್ಲ ಅಂತ ಹೇಳಿ ಮತ್ತೆ ರಿಪ್ಲೈ ಮಾಡಿದರು ನನಗೆ. ಅದಕ್ಕೆ ನಾನು ಹೇಳ್ತೀನಿ ನೋಡಿ, ಯೂಟ್ಯೂಬರ್ಸ್ ಅಂದ್ರೇ ಇಲ್ಲಿದ್ದಾರೆ ಗೊತ್ತಾ, ಅಲ್ಲೇ ಇರಬೇಕು, ಬರಬೇಡಿ. ಇಲ್ಲಿದ್ದರೆ ಯೂಟ್ಯೂಬರ್ ಆಗಲ್ಲ.
ಥಿಂಕ್ ಮೆಚ್ಯೂರಿಟಿಲಿ, ಮೆಚ್ಯೂರಿಟಿ ಥಿಂಕ್ ಮಾಡಿ ಫಸ್ಟು. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ಫೂಲ್ಸ್ ಅಲ್ಲ ಯಾರ್ಯಾರಿಗೋ ಸಪೋರ್ಟ್ ಮಾಡೋಕ್ಕೆ. ಅವ್ರಿಗೆ ಅನ್ನಿಸ್ಬೇಕು, ಇವ್ರ ಕಡೆಯಿಂದ ನಮ್ಗೆ ಏನೋ ಯೂಸ್ ಇದೆ, ಒಂದು ಅರ್ಧ ಮುಕ್ಕಾಲು ಗಂಟೆ ನಮ್ಮ ವಿಡಿಯೋ ನೋಡ್ತಾರೆ ಅಂತ ಅಂದರೆ ಅವ್ರಿಗೆ ಸ್ವಲ್ಪನಾದರೂ ಎಂಟರ್ಟೈನ್ಮೆಂಟ್ ಯೂಸ್ಫುಲ್ ಆಗಬೇಕು, ಅವ್ರ ಜೀವನಕ್ಕೆ ಅದು ಒಳ್ಳೇದು ಅನಿಸ್ಬೇಕು. ಆ ಥರದ್ದು ಕಂಟೆಂಟ್ ಇರೋ ವಿಡಿಯೋಗಳನ್ನು ಮಾಡಿ, ಒಳ್ಳೇದಾಗತ್ತೆ. ಸೊ ಇದ್ರ ಬಗ್ಗೆ ನನಗೆ ನಿಜವಾಗ್ಲೂ ಇನ್ನು ಮುಂದೆ ಡ್ರ್ಯಾಗ್ ಮಾಡೋಕ್ಕೆ ರಿಯಲಿ ಇಂಟ್ರೆಸ್ಟ್ ಇಲ್ಲ. ಇದಕ್ಕೂ ಮೀರಿ ಅವ್ರೇನಾದರೂ ಕೆಣಕಿ ವಿಡಿಯೋ ಮಾಡಿದ್ರೆ ಸುಮ್ಮನಿರೋ ಮಾತೇ ಇಲ್ಲ. ನಾನು ಎಲ್ಲೂ ನಿಮ್ಮ ತಪ್ಪು ಅಂತ ಹೇಳಿಲ್ಲ, ಬಟ್ ನೀವು ಮಾತಾಡಿರೋ ಮಾತುಗಳು ತಪ್ಪು. ಬಟ್ಟೆಗಳ ಬಗ್ಗೆ ಕಾಮೆಂಟ್ ಮಾಡೋದು, ಇನ್ನೊಬ್ಬರ ಜೀವನ ನೋಡಿ, ನಿಮ್ಮ ಜೀವನ ಒಂಥರ ಆದರೆ ಅವ್ರ ಜೀವನ ಇನ್ನೊಂದು ಥರ. ಅವ್ರ ಜೀವನನ ಕಂಪೇರ್ ಮಾಡಿ ನಾವು ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ, ನೀವು ಕೂತು ಯೋಚನೆ ಮಾಡಿ ಅದಾದ ಮೇಲೆ ವಿಡಿಯೋ ಮಾಡಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಿ. ಇದಕ್ಕಿಂತ ನಾನು ಜಾಸ್ತಿ ಏನೂ ಹೇಳೋಕ್ಕೆ ಹೋಗೋದಿಲ್ಲ. ಆಮೇಲೆ ಅನ್ಕೋತೀರಾ ಮತ್ತು ಇವಳು ಬಕೆಟ್ ಹಿಡಿತಾ ಇದಾರೆ. ನಿಜ ನಾನು ಬಕೆಟ್ ಹಿಡಿಯೋ ಕೆಲಸ ನಂಗೆ ಬೇಡವೇ ಬೇಡ. ನನಗೆ ಅವರು ಏನು ಫ್ರೆಂಡ್ ಅಲ್ಲ, ಇವರು ಏನು ಫ್ರೆಂಡ್ ಅಲ್ಲ, ಓಕೆನಾ? ಚಿಕ್ಕ ಯೂಟ್ಯೂಬರ್ ಅಂದಿರೋ ಒಂದೇ ಒಂದು ಕಾರಣಕ್ಕೆ ನಾನು ವ್ಲಾಗ್ ವಿಡಿಯೋನ ಮಾಡಿ ಹಾಕಿದ್ದೀನಿ. ಸೊ ಸಾರಿ ಅಂತ ಕೇಳಿದ್ರೆ ಮುಗಿದೋಯ್ತು. ಆಮೇಲೆ ಇನ್ನೊಂದು ವಿಚಾರ ಏನು ಗೊತ್ತಾ, ಇನ್ನು ಮುಂದೆ ಅವ್ರ ಇವ್ರ ಹೆಸರು ತೊಗೊಂಬಂದು ನನ್ನ ಚಾನಲಲ್ಲಿ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಆ ಥರ ಏನಾದರೂ ಕಮೆಂಟ್ ಮಾಡೋಂಗಿದೆ ಅವ್ರಿಗೆ ಹೋಗಿ ಮಾಡಿ. ಆಮೇಲೆ ಏನೋ ಒಂದು ಕಮೆಂಟ್ ಮಾಡ್ತಾರೆ ಅಂದರೆ ವ್ಯೂವರ್ಸು ಸುಮ್ಮನೆ ಮಾಡಲ್ಲ, ಟೈಮ್ ಕೊಟ್ಟು ನಿಮಗೆ ಕಮೆಂಟ್ ಮಾಡ್ತಾರೆ ಅಂದರೆ ನೀವು ಕಮೆಂಟಿಗೆ ರಿಪ್ಲೈ ಮಾಡಬೇಕು ಸಿಸ್. ಮಾಡಿ, ಅವರು ಒಳ್ಳೇದೋ ಕೆಟ್ಟದೋ ರಿಪ್ಲೈ ಮಾಡಿ, ಅವಾಗ ಗೊತ್ತಾಗತ್ತೆ ನಿಮ್ಮ ಏನು ಅಂತ ಹೇಳಿ. ಮತ್ತು ಇವಾಗ ಚೇಳಗಳೇ ಎಲ್ಲಿದ್ದೀರಾ ಕಮೆಂಟ್ ಮಾಡಿಯಪ್ಪ, ನಿಮ್ಮವ್ರನ್ನೇ ನಾನು ಹೇಳ್ತಾ ಇರೋದು. ಎಲ್ಲಿದ್ದೀರಾ ಚೇಳಗಳು, ಬನ್ನಿ ಬೇಗ ಹಾಜರಾಗ್ಬೇಕು ನೀವು. ನಾನು ಹೇಳ್ತಾ ಇರೋದ್ರಲ್ಲಿ ತಪ್ಪಿದ್ರೆ ಮಾತಾಡಿ ಆಯಿತಾ. ನಿಮ್ಮವ್ರು ಸರಿ ಅಂತ ನೀವು ವಾದ ಮಾಡ್ತಾ ಇದ್ರೆ ಅದು ನಿಮ್ಮಿದು, ನಾನು ಏನೂ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಆನ್ಲೈನಲ್ಲಿ ನನಗೂ ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇತ್ತು. ಹೋಗಿ ಒಂದು 2-3 ಕಡೆ ವಿಚಾರಿಸ್ಕೊಂಡು ಸಹ ಬಂದೆ. ಬಟ್ ಇದರಲ್ಲಿ ಎಷ್ಟು ರಿಸ್ಕ್ ಇದೆ ಅಂತಂದರೆ, ಯಪ್ಪ ನಂಗೆ ಈ ರಿಸ್ಕೆಲ್ಲ ತೊಗೊಳ್ಳೋ ಅಷ್ಟು ಇದಿಲ್ಲ. ಯಾಕಂದರೆ ನನ್ನ ಮಗನಿಗೆ ನಾನು ಟ್ಯೂಷನ್ ಹೇಳ್ಕೊಡ್ಬೇಕು, ಮನೆಯೇ ಕೆಲಸ ಜಾಸ್ತಿ, ಯೂಟ್ಯೂಬ್ ಚಾನಲ್ಸು, ಫ್ಯಾಮಿಲಿ. ಸೊ ಇದಕ್ಕೆ ನಾನು ಟೈಮ್ ಕೊಡಬೇಕಂದ್ರೆ ನನಗೆ ಈ ಬಿಸ್ನೆಸ್ ಅನ್ನೋದನ್ನು ನಾನು ಸ್ವಲ್ಪ ಹಿಂದೆ ಇಡಬೇಕು. ಅರ್ಥ ಆಗ್ತಾ ಇದೆಯಾ? ಸ್ವಲ್ಪ ಹಿಂದೆ ಇಟ್ಟಾಗ ನನಗೆ ಇದು ಪುಷ್ ಆದಾಗ ಫ್ಯೂಚರಲ್ಲಿ ಒಂದು ಅಂಗಡಿನೋ ಅಥವಾ ಏನಾದರೂ ಓಪನ್ ಮಾಡೋಣ ಮಾಡೋಣ ಬಿಡಿ. ಬಟ್ ಇವಾಗಂತೂ ಈ ಪ್ರೆಷರ್ ತೊಗೊಳಕ್ಕಾಗೋದಿಲ್ಲಪ್ಪ. ಬಟ್ ಅವ್ರು ಮಾಡ್ತಾ ಇದ್ದಾರಲ್ವಾ, ಸೀರಿಯಸ್ಲಿ ರಿಯಲಿ ನಿಮಗೆ ಗ್ರೇಟ್ ಅನ್ಸೋದಿಲ್ವಾ? ಬಂದು ಹಾಗೆಲ್ಲ ಕಮೆಂಟ್ ಮಾಡ್ತೀರಲ್ವಾ, ತಪ್ಪಲ್ವಾ? ಅವ್ರ ತಂದೆ ತಾಯಿನ ಇಟ್ಕೊಳ್ಳಲ್ಲ, ಅವ್ರ ಏನೇನೋ ಕಮೆಂಟು ಯಾಕೆ ಬೇಕು ಅವ್ರ ಪರ್ಸ್ನಲ್ಲು. ನಿಮ್ಗೆ ಗೊತ್ತಾ ಅವ್ರ ತಂದೆ ತಾಯಿ ಮಧ್ಯೆ ಏನು ನಡೆದಿದೆ ಅಂತ? ಗೊತ್ತಿಲ್ಲ ಅಲ್ವಾ? ಏನೋ ಅದು ನಡೆದಿರತ್ತೆ, ನಡೆದಿರೋದಕ್ಕೆ ಅವ್ರು ದೂರ ಮಾಡಿರ್ತಾರೆ. ಹಾಗಂತ ಇವ್ರದೇ ತಪ್ಪು ಅಂತ ಹೆಂಗೆ ಅಂತೀರಾ? ತಂದೆ ತಾಯಿಗಳಿಗೆ ಮರ್ಯಾದೆ ಕೊಡಲೇಬೇಕು, ಹೌದು ಒಪ್ಕೋತೀನಿ. ಬಟ್ ಆ ಕಡೆಯಿಂದ ಹೆಂಗೆ ಬಂದಿದೆಯೋ, ಟ್ರಿಗರ್ ಆಗೋ ಪಾಯಿಂಟ್ಗಳು ಎಲ್ಲಿ ಟ್ರಿಗರ್ ಆಗುತ್ತೆ ಅಂತ ನಾವು ಊಹೆನೂ ಮಾಡ್ಕೊಳಕ್ಕಾಗೋದಿಲ್ಲ, ಓಕೆನಾ? ಆ ಥರ ಟ್ರಿಗರ್ ಪಾಯಿಂಟ್ ಬಂದಾಗ ಆಬ್ವಿಯಸ್ಲಿ ಎಲ್ಲರೂ ಟ್ರಿಗರ್ ಆಗ್ತಾರೆ. ಆದಷ್ಟು ಬೇಗ ಒಳ್ಳೆಯವರು ಅವರೂ ಅವರಪ್ಪ ಅಮ್ಮ ಚೆನ್ನಾಗಾಗಲಿ, ವಿಡಿಯೋ ಮಾಡಿ ಹಾಕಲಿ, ಖುಷಿ ಪಡಲಿ ವ್ಯೂವರ್ಸ್ ಎಲ್ಲನೂ. ಸೊ ನಾವು ಖುಷಿ ಪಡ್ತೀವಿ. ಅದನ್ನು ಬಿಟ್ಬಿಟ್ಟು ಏನೋ ಅವ್ರ ಮನೇಲಿ ಆಗಿದೆಯಂತೆ ಅದನ್ನು ಇನ್ನೂ ಕೆದ್ಕೋಣ, ಇವ್ರಿಗೋಗಿ ಕಮೆಂಟ್ ಮಾಡೋಣ, ಬೇಡ ಫ್ರೆಂಡ್ಸ್. ಯಾಕಂದರೆ ಅದು ನಂಗೆ ಯಾವ ರೀತಿ ಹೇಳ್ಬೇಕಂತ ನಿಜ ಗೊತ್ತಿಲ್ಲ ನನಗೆ. ದಯವಿಟ್ಟು ಇನ್ಮೇಲೆ ಅವ್ರು ಇವ್ರ ಹೆಸರು ತಗೊಂಬಂದು ದಯವಿಟ್ಟು ಬೇಡ. ಆಮೇಲೆ ಒಂದು ಮುಖ್ಯವಾದ ವಿಚಾರ ಹೇಳಬೇಕು, ಏನಂತಂದರೆ, ಆಗಿರೋದು ತಪ್ಪು ನಿಜ ಅಂದಮೇಲೆ ತಪ್ಪನ್ನು ಒಪ್ಕೊಳ್ಳುವಂತಹ ಧೈರ್ಯ ಮಾಡಬೇಕು. ತಪ್ಪು ಮಾಡೋದು ಹೆಚ್ಚಲ್ಲ, ಅದನ್ನು ತಿದ್ದುಕೊಂಡು ಒಪ್ಕೊಂಡು ನಡೆಯೋದಿದೆಯಲ್ಲ, that is a great thing. So ಒಪ್ಕೊಳ್ಳಿ, ತಪ್ಪಾಗಿದೆ ತಿಳ್ಕೊಂಡು ಸ್ವಲ್ಪ ಸರಿ ಮಾಡಿ ಮುಂದಕ್ಕೆ ಹೋಗಿ, ನಿಮ್ಗೆ ಚೆನ್ನಾಗಿರುತ್ತೆ. ನೋಡಿ ಹೇಳ್ತೀನಿ, ಯಾರು ತಮ್ಮ ತಪ್ಪುಗಳನ್ನು ತಿದ್ದಿ ಮುಂದಕ್ಕೆ ಹೋಗ್ತಾರೋ ಅವ್ರು ನಿಜವಾಗ್ಲೂ ಲೈಫಲ್ಲಿ ಚೆನ್ನಾಗಾಗ್ತಾರೆ, ಆಯಿತಾ? ಕೆಲವೊಂದು ಇವಾಗ ನಮ್ಮ ಸಕ್ಸಸ್ ಆಗ್ತಾ ಇದ್ದೀವಿ, ಈ ದುರಾಂಕಾರನೂ ಜೊತೆಗಿದ್ರೆ ಸಕ್ಸಸ್ ಆಗಲ್ಲ. ಸ್ವಲ್ಪ ತಗ್ಗಿ ಬಗ್ಗಿ ನಡೆದ್ರೇ ಸಕ್ಸಸ್ ಆಗೋದು ಪ್ರಪಂಚದಲ್ಲಿ. ನಾನು ಆಮೇಲೆ ತುಂಬ ಜನ ಹೇಳ್ತಾಯಿದ್ರು, ಅಯ್ಯೋ ಇವರು ಎಲ್ಲ ಯೂಟ್ಯೂಬರ್ಸ್ ಜೊತೆನೂ ಹಿಂಗೆ ಅಕ್ಕ ಜಗಳ ಮಾಡ್ಕೋತಾರೆ ಹಾಗೆ ಹೀಗೆ ಅಂತ. ಅದು ಅವರ ವಿಚಾರ. ಆದ್ರೂ ಸ್ವಲ್ಪ ದುರಾಂಕಾರ ಕಡಿಮೆ ಮಾಡ್ಕೊಳ್ಳಿ, ಸ್ವಲ್ಪ ಬೇರೆಯವ್ರಿಗೂ ರೆಸ್ಪೆಕ್ಟ್ ಕೊಡೋದನ್ನು ಕಲ್ತ್ಕೊಳ್ಳಿ. ಸೊ ಇಷ್ಟೇನೆ ಚೇಳಗಳಿಗೆ ಹೇಳ್ಬೇಕಿತ್ತು. ಯಾಕಂದರೆ ನಿನ್ನೆ ವಿಡಿಯೋ ನೋಡಿಬಿಟ್ಟು ಒಬ್ರ ಕಡೆನೇ ನಾನು ಮಾತಾಡ್ತಾ ಇದ್ದೀನಿ, ಒಬ್ರ ಕಡೆನೇ ನಾನು ಅಂತ ನಾನು ಇವ್ರು ಸರಿ ಅವ್ರು ಸರಿ ಹೇಳ್ತಾನೆ ಇಲ್ಲ. ಒಂದು ಕೈ ಇನ್ನೊಂದು ಕೈ ತಪ್ಪು ಮಾಡಿದೆ, ಇವೆರಡು ಕೈಯೇ ಸಾಲ್ವ್ ಮಾಡಬೇಕು. ಬಾಯಿ, ಮೂಗು, ಕಣ್ಣು ಎಲ್ಲ ಬರುತ್ತಾ? ಬರಲ್ಲ. ಅದನ್ನು ಬಿಟ್ಟು ಈ ಕೈ ಕೆಳಗಡೆ ಇರೋ ಬುಡಾನ, ಈ ಬಳೆನ, ಈ ಸ್ಕಿನ್ನ ಅದನ್ನೆಲ್ಲ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿದ್ದೀನಿ ಅಷ್ಟೇನೇನೆ. ಆಮೇಲೆ ಬಟ್ಟೆಗಳ ಬಗ್ಗೆ ಕಮೆಂಟ್ ಮಾಡೋದು, ಎಲ್ಲರೂ ಹುಟ್ಟುತ್ತಾನೆ ಬಾಯಲ್ಲಿ ಚಿನ್ನ ಸ್ಪೂನ್ ಇಟ್ಕೊಂಡು ಹುಟ್ಟೋದಿಲ್ಲ, ಓಕೆನಾ? ಎಲ್ಲರೂ ಕಷ್ಟಗಳನ್ನು ದಾಟ್ಕೊಂಡು ಆ ಮೈಲಿಗಲ್ಲನ್ನು ಮುಟ್ಟಬೇಕು ಅಂತಲೇ ಒಂದು ಉತ್ಸಾಹದಿಂದನೇ ಜೀವನ ಮಾಡ್ತಿರ್ತಾರೆ. ಅದು ಬಿಟ್ಬಿಟ್ಟು ಡೈರೆಕ್ಟಾಗಿ ಹಿಂಗೆಲ್ಲ ಅಂದಾಗ ಎಂಥ ಮನುಷ್ಯನಿಗೂ ಬೇಜಾರಾಗತ್ತೆ. ಆ ಜಾಗದಲ್ಲಿ ನಾನೇನಾದರೂ ಇದ್ದಿದ್ದರೆ <laughs> ನಾನು ಬಿಡೋ ಮಗಳೇ ಅಲ್ಲ, ನಾನು ಬಿಡೋ ಮಗಳೇ ಅಲ್ಲ. ಯಾಕಂದರೆ ನಾವು ಒಬ್ಬರಿಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೀವಿ ಅಂದರೆ ಆಪೋಸಿಟಲ್ಲಿರೋ ವ್ಯಕ್ತಿನೂ ನಮಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ರೆಸ್ಪೆಕ್ಟ್ ಕೊಡಲಿಲ್ಲ ಅಂದರೆ ನಾವು ರೆಸ್ಪೆಕ್ಟ್ ಕೊಡೋದಿಲ್ಲ. ಹಾಗಂತ ಅಷ್ಟು ವಲ್ಗರಲ್ಲೆಲ್ಲ ಬರಲಿಲ್ಲ ಅಂದ್ರೂ ಒಂದು ಲೀಗಲಿ ಏನಾಗಬೇಕೋ ಅದನ್ನು ನಾವು ಮಾಡ್ತಾಯಿದ್ವಿ. ಸೊ ಹಾಗಾಗಿ ಇದನ್ನು ಕೆಟ್ಟದಾಗಿ ತಗೋತಿರೋ ಇದನ್ನೂ ನೀವು ನಾನು ಹೇಳಿರೋ ರೀತಿನ ಓ ಇವಳೇನಪ್ಪ ನನಗೆ ಹೇಳೋಕ್ಕೆ ಅಂತ ತೊಗೊಂಡ್ರೆ ನಾನೇನೂ ಮಾಡೋಕ್ಕಾಗೋದಿಲ್ಲ. ಯಾರೋ ಒಬ್ಬರು ನನಗೆ ಒಳ್ಳೇದು ಹೇಳ್ತಿದ್ದಾರೆ ಅಂತ ತಗೊಂಡು ಇಲ್ಲ ನಾನು ಚೇಂಜ್ ಮಾಡ್ತೀನಿ, ನಂಗೆ ಸ್ವಲ್ಪ ಕೋಪ ಜಾಸ್ತಿ ಇದೆ, ಸ್ವಲ್ಪ ಬಾಯ್ ದೊಡ್ಡದು ನನಗೆ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊತೀನಿ, ಇನ್ನು ಮುಂದೆ ಆದರೂ ಬೇರೆಯವ್ರ ಸುದ್ದಿಗೆ ಹೋಗಲ್ಲ, ನನ್ನ ಜೀವನ ಆಯಿತು ನಾನಾಯಿತು ಅಂತ ನಾನು ಇರ್ತೀನಿ ಅಂತ ಅಂದರೆ ನಿಮಗೆ ಒಳ್ಳೆಯದು. ಇಲ್ಲ ನನ್ನ ಬಗ್ಗೆ ಯಾವಳು ಯಾವಳು ಮಾತಾಡಿದ್ದೆಲ್ಲ ಬರಲಿ ಹಾಗೆ ಹಿಂಗೆ ಅಂದರೆ ಬರ್ತೀವಿ, ಭಯನೇ ಪಡಬೇಡಿ.
ಓಕೆ, ನಾನಿಲ್ಲಿ ಯಾರ್ದು ತಪ್ಪು ಸರಿ ಅಂತ ಹೇಳಕ್ಕೆ ಬಂದಿಲ್ಲ. ಕೆಲವೊಬ್ಬರು ಚೇಳಗಳು ನನಗೆ ನಿನ್ನೆಯಿಂದ ತುಂಬ ಮಾಡ್ತಾನೇ ಇದ್ದಾರೆ, ಮಾಡ್ತಾರೆ ಕಮೆಂಟು. ಅವ್ರ ಸಬ್ಸ್ಕ್ರೈಬರ್ಸ್ ಎಂಥವ್ರು ಅಂತ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಎಂಥವ್ರು ಅಂತ. ನಿಮ್ಮ ಸಬ್ಸ್ಕ್ರೈಬರ್ಸೇ ಅಷ್ಟು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿರೋದು. ಅರ್ಥ ಮಾಡ್ಕೊಳ್ಳಿ ಎಲ್ಲಿದ್ದೀರಾ ನೀವು ಅಂತ ಹೇಳಿ. ನೀವೇನಾದರೂ ಹೆಚ್ಚು ಕಮ್ಮಿ ಆದಾಗ, ಅಂದರೆ ಸ್ಟೇಷನ್ ಅದು ಇದು ಓಡಾಡಿದಾಗ ನಿಮ್ಮ ಸಬ್ಸ್ಕ್ರೈಬರ್ ಯಾರೂ ಬರಲ್ಲ, ನೀವು ಅವರನ್ನೇ ಫೇಸ್ ಮಾಡಬೇಕಾಗತ್ತೆ ಅಲ್ವಾ? ಯೋಚನೆ ಮಾಡಿ, ಏನೋ ದುಡುಕಿ ತಪ್ಪು ಎಲ್ಲರ ಹತ್ರನೂ ಆಗುತ್ತೆ, ಅದನ್ನು ಸರಿ ಮಾಡಿಕೊಂಡು ತಿದ್ದಿ ನಾವು ನಡೆದ್ರೆ ಸಕ್ಸಸ್ ಇನ್ನೂ ಚೆನ್ನಾಗಿ ಹೋಗುತ್ತೆ. ನೀವಿಲ್ಲ ನಾನು ಇರೋದೇ ಹಿಂಗೆ ಯಾವಳಾವಳಂದರೆ ಬನ್ನಿ ನೋಡ್ಕೊಳ್ಳೋಣ ಅಷ್ಟೇ. ಇದಕ್ಕಿಂತ ಜಾಸ್ತಿ ಹೇಳೋಕ್ಕೆ ಇಷ್ಟ ಇಲ್ಲ. ಸೊ if in case ನಿಮ್ಮ ಚೇಲಗಳಿಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸ್ ಓಪನ್ ಆಗಿರುತ್ತೆ, ನಾನು ಯಾವತ್ತೂ ಕ್ಲೋಸ್ ಮಾಡಲ್ಲ, you can comment it. So ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ, ಒಂದು ಮ್ಯಾನಿಫೆಸ್ಟೇಷನ್ ವಿಡಿಯೋ ಹಾಕ್ತೀನಿ. ಸೊ ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much for watching friends, lots of love, bye bye.